ಇಬ್ರು ಸಹೋದರಿಯರು ಅವರೆಲ್ಲ ಚೆನ್ನಾಗಿದ್ರು. ಅವರೆಲ್ಲ ದೊಡ್ಡವರಾಗಿ ಇಬ್ಬರಿಗೂ ಮದುವೆ ಆಗಿತ್ತು. ಮದುವೆ ಆಗಿದ್ದಾಗ ತನ್ನ ಒಂದು ಅಕ್ಕ ಬೇರೆ ದೇಶದಲ್ಲಿ ಬೇರೆ ಕಡೆಗೆ ಗಂಡನ ಜೊತೆಗೆ ಇದ್ದು ಅವ್ರು ಚೆನ್ನಾಗಿ ಇರ್ತಾ ಇದ್ರು. ಮತ್ತೊಬ್ಬ ತಂಗಿ ಆಕೆ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಬಾಂಬೆಯಲ್ಲಿ ವಾಸ ಮಾಡ್ತಾ ಇದ್ರು. ಆಕೆಗೇನೋ ಇಬ್ರು ಮಕ್ಕಳಿದ್ರು. ಆಕೆ ತನ್ನ ಜೀವನದಲ್ಲಿ ಯಾವ ರೀತಿಯಾಗಿ ಕಳಿತಾ ಇದ್ಲಪ್ಪ ಅಂತಂದ್ರೆ, ತನಗೆ ಬರ್ತಕ್ಕಂತ ಸಂಬಳದಲ್ಲೇನೆ ತನ್ನ ಮಕ್ಕಳನ್ನು ಓದ್ತಾ ಇದ್ರು. ಅವನು ದೊಡ್ಡ ಮಗ ಓದಿ ಉನ್ನತವಾಗಿರ್ತಕ್ಕಂಥ ಒಂದು ಹುದ್ದೆಯಲ್ಲಿ ಕೆಲಸಕ್ಕೆ ಸೇರಿ ಬೇರೆ ಊರಲ್ಲಿ ವಾಸ ಮಾಡ್ತಾ ಇರ್ತಾನೆ. ಈಗ ಸಣ್ಣ ಮಗ ಮತ್ತು ಈ ಶಿಕ್ಷಕಿ ಮಾತ್ರ ಕೆಲಸ ಮಾಡ್ತಾ ಅದೇ ಊರಲ್ಲಿ ಬಾಂಬೆಯಲ್ಲಿ ಇದ್ರು. ಅವನು ಪ್ರತಿದಿನ ಇರ್ಬೇಕಾದ್ರೆ ಅವನು ಆ ಸಣ್ಣ ಮಗ, ಕಿರಿಯ ಮಗ ಏನಾಯ್ದ, ಆಕೆ SLC ಅಂತ ಹಂತಕ್ಕೆ ಬಂದ. ಆ SLC ಹಂತಕ್ಕೆ ಬಂದಾಗ ತಾಯಿಯನ್ನು, ಇಲ್ಲ ನನಗೆ ಎಲ್ಲ ನನ್ನ ಸ್ನೇಹಿತರು ಕಾಲೇಜ್ಗೆ ಬರ್ಬೇಕು, ಸ್ಕೂಲಿಗೆ ಬರ್ಬೇಕಾದ್ರೆ ಎಲ್ಲ ವಾಹನಗಳನ್ನು ತಗೊಂಡ್ಬರ್ತಾರ, ನನಗೊಂದು ವೆಹಿಕಲ್ ಬೇಕು, ನನಗೆ ಒಂದು ಗಾಡಿ ಬೇಕು ಅಂತಕ್ಕಂಥದಕ್ಕ ಬೇಡಿಕೆಯನ್ನಿಟ್ಟ. ತಾಯಿ, ಇರುವಂತಹ ನನ್ನ ಸಣ್ಣ ಸಂಬಳದಲ್ಲಿ, ಇರುವಂತಹ ನನ್ನ ಸ್ವಲ್ಪ ಸಂಬಳದಲ್ಲಿ ನಾನು ನಮ್ಮ ಜೀವನವನ್ನು ನಡೆಸಿ ನಿನ್ನ ವಿದ್ಯಾಭ್ಯಾಸವನ್ನು ನೋಡಿ, ಅಣ್ಣನ ವಿದ್ಯಾಭ್ಯಾಸದ ಜೊತೆ ಅವನಿಗೆ ಅಲ್ಲಿಗೂ ನಾವು ಇದು ಮಾಡಕ್ಕೆ ನಮ್ಗೆ ಸಾಕಾಗುತ್ತೆ, ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಕ್ಕಾಗಲ್ಲ ಅಂತಂದೇಳಿ ಏನ್ ಹೇಳಿದ್ರು ಅವನು ಅದನ್ನೇ ತನ್ನ ತಾಯಿ ಜೊತೆಗೆ ವಾದ ಮಾಡಿ ಜಗಳ ಅಂತಕ್ಕ ಹೋಯ್ತು. ಆ ಜಗಳ ಆಡಿ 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 ಕೋಪಗೊಂಡು ಏನ್ ಮಾಡ್ಬಿಟ್ಟ ಅವನ ಮಗ, ತನ್ನ ತಾಯಿಯನ್ನೇ ಬಡದ್ಬಿಟ್ಟ. ಆ ತಾಯಿಯನ್ನೇ ಬಡದ ಮೇಲೆ ತಾಯಿಗೆ ಬಹಳ ಮನನೊಂದು, ನನ್ನ ಮಗನನ್ನೇ ನನ್ನ ಬಡದ್ಬಿಟ್ನಲ್ಲ, ಇನ್ಯಾಕೆ ನಾನು ಇರ್ಬೇಕು ಭೂಮಿ ಮೇಲೆ ಅಂತಕ್ಕಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಮರುದಿನನೇ ತನ್ನ ಅಕ್ಕನಿಗೆ ಫೋನ್ ಮಾಡಿದ್ಲು. ಇಲ್ಲ, ಇವನು ನನ್ನ ಕಿರಿಯ ಮಗ ನಾನು ಈ ರೀತಿಯಾಗಿ ಎಲ್ಲ ಇದು ಮಾಡಿ ನನ್ನನ್ನೇ ಬಡ್ದು ನನ್ನನ್ನು ಇದು ಮಾಡಿಬಿಟ್ಟ, ಅದಕ್ಕಾಗಿ ನನಗೆ ಬಹಳ ಮನಸ್ಸಿಗೆ ಬೇಜಾರಾಗೈತೆ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳಬೇಕು ಅಂತಕ್ಕಂಥ ನಿರ್ಧಾರ ಮಾಡ್ಬಿಟ್ಟಿನಿ, ಆತ್ಮಹತ್ಯೆ ಮಾಡ್ಕೊಂತೀನಿ, ಅದಕ್ಕಾಗಿ ನಿನಗೆ ಲಾಸ್ಟ್ ಆಗಿ ನಿನ್ನ ಮಾತನ್ನ ತಿಳಿಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ನಿನಗೆ ಫೋನ್ ಮಾಡಿ ತಿಳಿಸಿದೆ ಅಂತಂದು ಹೇಳಿದಾಗ ಆಕೆ ಅವ್ರ ಅಕ್ಕ ಹೇಳ್ತಾರೆ, ನನಗೆ ಸ್ನೇಹಿತನೊಬ್ಬನು ಅದೇ ಊರಲ್ಲಿದ್ದಾನೆ, ಜೈ ಸಿಂಗ್ ಅಂತಕ್ಕಂಥವನು. ಆ ಜೈ ಸಿಂಗನ್ನ ನೀನು ಒಂದ್ಸರಿ ಭೇಟಿಯಾಗು, ನಿನ್ನ ಈ ಒಂದು ಸಮಸ್ಯೆಯನ್ನೆಲ್ಲ ಅವ್ರ ಹತ್ರ ಹೇಳು, ಅದು ಹೇಳಿದ ಮೇಲೆ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳು, ಅದಾದ್ಮೇಲೆ ನೀನ್ ಇನ್ನ ಹಂಗೆ ಆಗ್ಬೇಕು ಅಂತಕ್ಕಂಥ ಅನ್ಸಿದ್ರೆ ಅದೇ ರೀತಿಯ ಮಾಡ್ಕೋ ಅಂತಂದು ಹೇಳಿದಾಗ ಈಕೆ ಆ ಜೈ ಸಿಂಗ್ ಅಂತಕ್ಕಂಥ ಅವರ ಅಕ್ಕನ ಗೆಳೆಯರನ್ನು ಭೇಟಿ ಆಗ್ತಾರೆ. ಭೇಟಿಯಾಗಿ ತನ್ನ ವಿಚಾರವನ್ನೆಲ್ಲ ಹೇಳ್ತಾರೆ. ಆಗ ಜೈ ಸಿಂಗ್ ಏನ್ ಹೇಳ್ತಾನ, ನೋಡಮ್ಮ ನೀನ್ ಏನು ಮಾಡ್ಬೇಡ, ಪ್ರತಿದಿನ ಕೇವಲ ಒಂದೇ ಒಂದು ತಿಂಗಳು ಪ್ರತಿದಿನ ಏನ್ ಮಾಡು, ನಿನ್ನ ಮಗನಲ್ಲಿ ನೀನು ರಾತ್ರಿ ಮಲಗುವಂತ ಸಂದರ್ಭದಲ್ಲಿ ನಿನ್ನ ಮನಸ್ಸಿನಲ್ಲಿನೇ ನೀನು ಒಂದು ಸಂಕಲ್ಪ ಮಾಡು, ನನ್ನ ಮಗ ಈಗ ನನ್ನ ಜೊತೆಗೆ ಸುಖವಾಗಿ ಸಂತೋಷವಾಗಿ ಇದ್ದಾನೆ, ಅದಕ್ಕೋಸ್ಕರ ಅವನಿಗೆ thank you ಅಂತಂದೇಳಿ ಈ ರೀತಿಯಾಗಿ ನನ್ನ ಜೊತೆಗೆ ಪ್ರೀತಿಯಿಂದ ಇದ್ದಾನೆ ಅಂತಂದೇಳಿ ಆಮೇಲೆ thanks ಹೇಳು ಅವನಿಗೆ ಅಂತಂದು ಹೇಳ್ತಾರೆ. ಅಂದ್ರೆ ತಾನು ಧ್ಯಾನ ಒಂದು ರಾತ್ರಿ ಪ್ರತಿದಿನ ಮಲಗುವಾಗ ಆ ರೀತಿಯಾಗಿ ಹೇಳಿ ಆಕೆ ಏನ್ ಮಾಡ್ತಾರೆ ತಾಯಿ, ಅದೇ ರೀತಿಯಾಗಿನೇ ಅವರು ಹೇಳಿರ್ತಕ್ಕಂತ ರೀತಿಯಲ್ಲಿನೇ ಪ್ರತಿದಿನ ನನ್ನ ಮಗ ನನ್ನನ್ನು ಕ್ಷಮಿಸಿದ್ದೇನೆ, ನನ್ನ ಮಗನ ನಾನು ಕ್ಷಮಿಸಿದ್ದೇನೆ, ಅವನು ನನ್ನ ಹಾಗೇನೆ ನನ್ನ ಜೊತೆ ಪ್ರೀತಿಯಿಂದ ಮಾತಾಡ್ತಾ ಇದ್ದಾನೆ, ಅವನು ನನ್ನ ಮಾತು ಯಾವುದೇ ಮಾತನ್ನು ಮೀರ್ತಾ ಇಲ್ಲ, thank you thank you ಅಂತಂದೇಳಿ ಇದೇ ರೀತಿಯಿಂದನೇ ಆಕೆ ಸಂಕಲ್ಪ ಕಟ್ತಾ ಬರ್ಬೇಕಾದ್ರೆ ಕೇವಲ 15 ದಿನಗಳಲ್ಲಿ ಅಷ್ಟು ವಿರೋಧಿಯಾಗಿರುವಂತಹ ತನ್ನ ಮಗ ತಾಯಿಯನ್ನು ಪ್ರೀತಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತಾಯಿ ಜೊತೆಗೆ ಬಹಳ ಸಂತೋಷವಾಗಿರ್ಲಿಕ್ಕೆ ಟ್ರೈ ಮಾಡ್ತಾನೆ. ಅವಾಗ ಆಕೆಗೆ ಆಶ್ಚರ್ಯವೋ ಆಶ್ಚರ್ಯ, ನಾನು ಮಾಡಿರ್ತಕ್ಕಂಥ ಈ ಸಂಕಲ್ಪದಿಂದ ಈ ರೀತಿಯಾಗಿ ಕ್ಷಮಿಸುವಂತ ಈ ಒಂದು ಗುಣದಿಂದ ಎಷ್ಟೆಲ್ಲಾ ಬದಲಾವಣೆ ಆಯ್ತಲ್ಲ ಅಂತಕ್ಕಂಥ ರೀತಿಯಲ್ಲಿ ಅದೇನ್ ಮಾಡ್ತಾನೆ. ಆವಾಗ ಆಕೆ ಅದನ್ನೇ ಒಂದು ತಿಂಗಳು ಕಂಟಿನ್ಯೂ ಮಾಡಿದಾಗ ಆ ತಿಂಗಳಲ್ಲಿ ಆ ಅನೇಕ ರೀತಿಯಿಂದ ಅಂದ್ರೆ ಎಲ್ಲಾ ರೀತಿಯಿಂದ ಅವನು ಆಕೆ ತಾಯಿ ಜೊತೆಗೆ ಸಂತೋಷವಾಗಿರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಕ್ಕಂಥದ್ದು ಮಾಸ್ಟರ್. ಅಂದ್ರೆ ಈ ಕ್ಷಮಾ ಗುಣ ಅಂತಕ್ಕಂಥದ್ದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು, ಈ ಕ್ಷಮಿಸುವುದು ಅಂತಕ್ಕಂಥದ್ದು. ನೋಡಿ ಮಾಸ್ಟರ್, ಈಗ ಯಾರೋ ಒಂದಿಬ್ರು ಜಗಳ ಆಡಿದಾಗ ಅವ್ರನ್ನೆಲ್ಲ ಕಾಂಪ್ರಮೈಸ್ ಮಾಡ್ತಿರ್ತಾರೆ. ಈಗ ನಾವು ಮೊನ್ನೆ ಇಂಡಿಯಾ ಮತ್ತು ಪಾಕಿಸ್ತಾನಕ್ಕೆ ಯುದ್ಧ ಆಗಂತ ಸಂದರ್ಭದಲ್ಲಿ ಟ್ರಂಪ್ ಹೇಳ್ತಿರ್ತಾನೆ, ನಾನು ಅವರಿಬ್ಬರ ಮಧ್ಯಸ್ಥಿಕೆ ಹೋಗಿ ನಾನು ಅದನ್ನೆಲ್ಲ ಯುದ್ಧನ ನಿಲ್ಲಿಸ್ಬಿಟ್ಟೆ ಹಂಗ. ಅಂದ್ರೆ ಮಿಡ್ಲ್ ಆರ್ಡರ್ಗಳು ಈಗ ನಾವ್ ಯಾವ್ದೋ ಸಣ್ಣ ಪುಟ್ಟ ಮಕ್ಕಳಿದ್ದಾಗ ಅಲ್ಲಿ ನಮ್ಮಲ್ಲಿ ನಮ್ಮ ಜೀವನದಲ್ಲಿ ನೋಡ್ತಿರ್ತೀವಿ ನಾವು, ಇಲ್ಲಪ್ಪ ನಾನು ಅವನ ಬಗ್ಗೆ ಏನು ಅವನ್ನ ಇನ್ನ ಭಾರಿ ಇದ್ ಮಾಡೋಣ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಅವ್ರು ಬಂದ್ ಹಿಂಗ್ ಹೇಳಿದ್ರು, ಅದಕ್ಕಾಗಿ ನಾನು ಅವ್ನ ಏನ್ ಇರ್ಲಿ ಬಿಡು, ಮತ್ತೇನು ತಪ್ಪು ಮಾಡೈತೆ ಆಗೈತೆ ಆಗೈತೆ ಹೋಗೈತೆ, ಯಾಕೆ ಅವ್ರ ಬಗ್ಗೆ ನಾವ್ ಇಷ್ಟ ಅದನ್ನ ಮತ್ತೆ ದ್ವೇಷ ಭಾವನೆ ಮುಂದುವರ್ಸೋದು ಅನ್ನುವ ರೀತಿಯಲ್ಲಿ ಹೇಳ್ತೀವಿ. ಅದು ಮತ್ತೊಬ್ಬರಿಗಾಗಿ ಕ್ಷಮಿಸುವುದಲ್ಲ ಮಾಸ್ಟರ್ಸ್, ನಮಗಾಗಿ ನಾವು ಕ್ಷಮಿಸ್ತಕ್ಕಂಥದ್ದು ರೀತಿ ಮಾಸ್ಟರ್ಸ್ ಅದು. ಯಾಕಂತಂದ್ರೆ ಆ ಕ್ಷಮಾ ಭಾವನೆ ಇದ್ದಾಗ ನಮಗೆ ನಾವು ಸುಖವಾಗಿ ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ ಮಾಸ್ಟರ್. ಒಂದು ವೇಳೆ ಅವರನ್ನು ನಾವು ಕ್ಷಮಿಸದೇ ಇದ್ರೆ ಆ ವೈರತ್ವ, ಆ ಶತ್ರುತ್ವ ನಮ್ಮ ಮನಸ್ಸಿನಲ್ಲಿಯೇ ಉಂಟಾಗಿ ನಮಗೆ ಅದು ಹಗಲೆಲ್ಲ ಏನಾಗುತ್ತಂದ್ರೆ ಆ ಒಂದು ಕೀಳರಿಮೆ ನಮಗೆ ಕಾಡ್ಲಿಕ್ಕೆ ಕಷ್ಟ ಆಗುತ್ತೆ ಮಾಸ್ಟರ್. ಆ ಕ್ಷಮಿಸೋದ್ರಿಂದ ನೋಡಿ ಮಾಸ್ಟರ್, ಯಾವನೋ ಒಬ್ಬ ವ್ಯಕ್ತಿಯನ್ನು ನಮ್ಮ ಜೊತೆಗೆ ಜಗಳಾಡಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಕ್ಷಮಿಸಿದಾಗ ಹೆಂಗ ನಾವು ಕ್ಷಮಿಸಿವಿ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದನ್ನು ತಿಳಿದಾಗ ಮಾಸ್ಟರ್, ಅವನನ್ನು ಕಂಡಾಗ, ಅವನು ನಮಗೆ ಇನ್ನೊಂದ್ಸರಿ ಕಂಡಾಗ ಇಲ್ಲ ಆ ಸಂದರ್ಭ ನೆನಪಾದಾಗ ಅದರಿಂದ ನಮ್ಮಲ್ಲಿ ಯಾವುದೇ ದ್ವೇಷ ಭಾವನೆಗಳು, ಕೋಪ ಭಾವನೆಗಳು ಉಂಟಾಗದೆ ಅವನು ಆ ಘಟನೆ ಅಷ್ಟೇ ನೆನಪಾದ್ರೆ ಮಾತ್ರ ಅವನನ್ನು ನಾವು ನಮ್ಮ ಮನಸ್ಸಿನಿಂದ ಕ್ಷಮಿಸಿ ಹೊರಗಡೆ ಹಾಕಿವಿ ಅಂತಕ್ಕಂಥ ವಿಚಾರ ಮಾಡಿ.
ಈಗ ಯಾವ್ದೋ ಒಬ್ರು ನಮ್ ಶತ್ರು ಇರ್ತಾನೆ, ನಮ್ಮ ವೈರಿ ಅಂತ ಇಟ್ಕೊಂಬನ್ರಿ, ನಮಗೆ ಬೇಕಿದ್ರೆ ಅವ್ನ್ ಕಂಡ್ರೆ ಆಗಲ್ಲ ನಮಗೆ ಅಂತಂದಾಗ, ಯಾವ್ದೋ ಒಂದು ವಿಚಾರಕ್ಕೆ ಅವರು ನಾವು ಜಗಾಡಿರ್ತೀವಿ ಅಂತಂದಾಗ ಅವರನ್ನು ನಾವು ಕ್ಷಮಿಸಿದಾಗ ಮಾತ್ರ, ಅವನನ್ನು ನಾವು ಕ್ಷಮಿಸಿದ್ವಿ ಅಂತಂದ್ರೆ, ಕ್ಷಮಿಸೋದಂತಂದಾಗ ಹೆಂಗ, ಆ ವ್ಯಕ್ತಿ ನಮ್ಮನ್ನು ಕಂಡಾಗ ಮತ್ತೆ ನಮಗೆ ಆ ಘಟನೆ ಎಲ್ಲ ನೆನಪಾದ್ರೂ ಅವ್ರ ಬಗ್ಗೆ ನಮಗೆ ದ್ವೇಷ ಭಾವನೆ ಬರಬಾರ್ದು. ಅವ್ರ ಬಗ್ಗೆ ನಮಗೆ ದ್ವೇಷ ಭಾವನೆ ಬರದೆ ಅವರು ಹಿಂದೆ ಆಗಿರ್ತಕ್ಕಂಥ ಘಟನೆ ನೆನಪಾದ್ರೂ ಆ ದ್ವೇಷ ಭಾವನೆ ಇಲ್ದಂಗಿತ್ತು ಅಂತಂದ್ರೆ ಅವ್ರನ್ನ ನಾವು ಕ್ಷಮಿಸಿವಿ ಅಂತಂದು ಅರ್ಥ ಮಾಡ್ತಾರೆ. ಈ ಕ್ಷಮಿಸುವುದು ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಅಂತಕ್ಕಂಥದ್ದನ್ನ ನಾವು ತಿಳಿಬೇಕು ಮಾಸ್ಟರ್.